ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿರಿ?
ಅಲ್ಲದಾರಣ್ಣ.
ಯಾರವ್ರು?
ಯಾರ ಕಾಲಿನ ಮನುಷ್ಯರಣ್ಣ.
ಬೆಂಕಿ ನೀ ನಮ್ಮ ಮನೆ ಅದ ನೀವ. ಇನ್ನು ಹೈಸ್ಕೂಲಿಗೆ ಬಂದ್ರೆ ಯಾವ ಗಾಡಿ ಉಳ್ಸಾಕಿಲ್ಲ ಇವ. ಹುಲಿ ಮುಂದೆ ಏನಾಗ್ಬೇಕಂತ ಮಾಡಿ?
I P S.
Wow ಅಣ್ಣ, ನೀ I P S ಆಗೋದು ದೊಡ್ಡ ಕನಸು. ನಾ ಏನು ಬ್ಯಾಡ ಅನ್ನೋಲ್ಲಪ್ಪಾಜಿ ಆಗ. ಆದ್ರೆ ಜಾನಪದ ಹುಚ್ಚಿ ನಮ್ಮನೆ ತಗೋಬಿಡಿ. ಏನು ಹಿಂಗ ಕುಣುತ್ತಿಯಪ್ಪ? ಯಾರ್ಯಾರು ಬಂದಿರಿ
ಹಾ?
ಕಾರ್ಯಕ್ರಮಕ್ಕೆ? ಯಾರ್ಯಾರು ಬಂದಿರಿ?
ಅಲ್ಲದಾರಣ್ಣ.
ಯಾರವ್ರು?
ಯಾರ ಕಾಲಿನ ಮನುಷ್ಯರಣ್ಣ.
ಬೆಂಕಿ ನೀ ನೀ ಮಮ್ಮಿ ಡ್ಯಾಡಿ ಜೊತೆ ಬಂದಿಲ್ಲನ?
ಹಾ?
ಏ ಲಕ್ಷ್ಮಿ, ಏ ಲಕ್ಷ್ಮಿ ಬಾಯ್ಲೆ, ನಿಮ್ ನಮ್ಮ ತಮ್ಮನ್ ಮಾತಾಡ್ಸ ಬಾಯ್ಲೆ. ಏ ಮೈಕ್ ಚ ಆ ಚಲೋ ಐತಾ?
ಹಲೋ ಹಲೋ,
ಹಾ, ಅವನ ಕೈಗೆ ಒಂದು ಕೊಡು.
ಅದು ಗೊತ್ತೈತಿ ಎರಡ್ ಕಣ್ಣು ಮನುಷ್ಯರ ಅಂತೇಳಿ.
ಹಾ,
ನಿಮ್ಮ ಅಪ್ಪ ಅವ್ವ ಎಲ್ಲದಾರ?
ಮನ್ಯಾಗ ಅದಾರ.
ಅಲ್ಲದಾರಕ್ಕ.
ಯಾವ ಬಂದ್ ಯಾಕ ಎಲ್ಲದ ಚಿಗಾವ್ ಕೈ ಎತ್ತಡ್ರ?
ಕೈ ಎತ್ತತ್ ಹೇಳು. ಎಲ್ಲಿದ್ರವ ಅಕ್ಕ? ಕೈ ಎತ್ರಿ.
ಏಯ್ ಹಾಕಲ್ಲ ನೀನು ಅತ್ತೆ ಅನ್ನ ನೀ.
ಅತ್ತಿ ಎಲ್ಲದೆಯಾ?
ಆ ಏನು ಪುಣ್ಯ ಮಾಡ್ಯವ ನೀ?
ಕೈ ಎತ್ತು.
ಅಣ್ಣ, ನಿನ್ನ ಹೆಸರು ಏನಂದಿಲ್ಲ?
ತರುಣ್ ಅಣ್ಣ.
ತರುಣ್. ತರುಣ್, ಹಾ,
ತರುಣ್, ತರುಣ್ ನಿಮ್ಮಮ್ಮ ಎಲ್ಲದಾರ?
ಅವಿ ಕೈ ಬಿಟ್ಟು ಮಾತಾಡ್ಸು.
ಆ ತರುಣ್, ತರುಣ್ ಆ, ಅತ್ತಿ ಎಲ್ಲಿದ್ರಿ ನೀವು?
ತರುಣ್ ಸುದ್ದ ಆತ್ ಹೋಗ್ ಬಾಳೆ. ಅವಿ ತರುಣ್ ಅತ್ತಿ ಊರಾಗದಾಳ, ನಿಮ್ಮ ಅತ್ತಿ ಇಲ್ಲಿ ಅದಾಳ.
ನಮ್ಮ ಅತ್ತಿ ಎಲ್ಲಿದ್ರಿ? ನಮ್ಮ ತರುಣ್ ಅಮ್ಮ ಎಲ್ಲಿದ್ರಿ?
ಆ ಚಿಗವ ಆರಾಮದಿ ಅವ್ವ?
ಅಲ್ಲಿ ಅಲ್ಲಿ ಕೈ.
ಎಂತ ಬೆಂಕಿ ಅಂತ ಮಗನ ಹಡದೆ ತಾಯಿ ನೀ.
ಪಪ್ಪ ಅತ್ತಿ ಓಕೆ, ಮಾವ ಎಲ್ಲಿ?
ಮಾವ ಮನ್ಯಾಗ ಮತ್ ಇಲ್ಲ, ನಮ್ ಚಿಗವ ಬಂದ್ರೆ ಮಾ ಕಾಕ ಮನೆ ಕಾಯ್ತಿರ್ತಾನ.
ಏ ಇಲ್ಲ ಬಂದಾರಂತ. ಇಲ್ಲ ಬಂದ್ ಬಂದಾರಲ್ಲ ಪಪ್ಪ.
ಮುಂದವ ಪೊಲೀಸ್ ಅಕ್ಕನ I P S.
ನಿಮ್ ಪಪ್ಪನ ಹೆಸರೇನು?
ಪ್ರಕಾಶ್.
ಪ್ರಕಾಶ್. ಅಮ್ಮನ ಹೆಸರು?
ನಿನ್ ಲವರ್ ಹೆಸರು ಅಲ್ಲದ. ಅದಕ್ಕೆ ಅವ ನಾನು ನೋಡ್ತಾನ. ಅವ ಇವನ್ ಅವ ಏನಂತ ಗೊತ್ತೇನ್ರಿ? ಇವ್ ನಾವು ನೀವು ಯಾಕೆ ಬೇಕು ಅವ್ನು ನನ್ನ ಲವ್ ಸ್ಟೋರಿ ಅತ್ತಾನ.
ಹಾ, ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿ.
ಅವೇ ಮುಟ್ಟಬೇಡ, ದೂರ ನಿಂಬೆ ನಿಂತು ಮಾತಾಡ್ಸ,
ಹಾಗಲ್ಲ, ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಅದಾರಲ್ಲ, ಎಷ್ಟು ಕ್ಯೂಟ್.
ಮುಟ್ಟಬೇಡ.
ಇವನೇ ಇಷ್ಟು ಕ್ಯೂಟ್ ಇರ್ಬೇಕಾದ್ರ
ಇನ್ನು ಅವ್ರ ಅಪ್ಪ ಹೆಂಗಿರ್ಬೇಕು ವಿಚಾರ ಮಾಡಿ. Good point.
ಅಲ್ಲ ಅಲ್ಲ ಅದ್ನೇ ಇಲ್ಲ.
ಆ ಚಿಗವ ಮನೆ ಬಿಟ್ಟು ಬಂದ ಚಲೋ ಮಾಡೀನಿ ಕಾಕಾನ.
ಪ್ರಕಾಶ್ ಮಾವ ಸ್ವಲ್ಪ ಎಲ್ಲಿದ್ದಿ? ಕೈ ಎತ್ತು. ಎಲ್ಲಿ?
ಇಲ್ಲೇ ಇದೆ ಅಪ್ಪ. ಆತಾಳ ಮನೆಗೆ ಹೋಗೋದಲ್ಲವ ಇವತ್ತ.
ಅಲ್ಲ, ನಿಮ್ ಮಗನೇ ಹೀಗೆ ಇರ್ಬೇಕಾದ್ರೆ ಇನ್ನು ಪಪ್ಪ ಎಷ್ಟು ಸ್ಮಾರ್ಟ್ ಆಗಿರ್ಬೋದು ಅಂತ ಐತಿ.
ಏನ್ ಇವ್ರ ಅಪ್ಪಾಜಿಕಿನ ಅವ್ರ ಅಪ್ಪಾಜಿ ನೋಡ್ಬೇಕು ನೀ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ತರುಣನ ಕನಸು ನನಸಾಗಲಿ. ದಯವಿಟ್ಟು ಹುಲಿ ಚೆನ್ನಾಗಿ ಸ್ಟಡಿ ಮಾಡು, ಓದು.
ಏ ಅಣ್ಣ ತಡಿ, ಇನ್ನೂ ಐತೆ ತಡಿ, ಮುಗುದಿಲ್ಲ. ನಿನಗೆ ಎಷ್ಟು ಅವಸರ? ಏ ಆನಂದನ ಇಷ್ಟು ಲಗು ಕೈ ಕೆಲಸ ಕೊಡ್ಬೇಡ ನೀ, ನಾ ಹೇಳ್ದಾಗ ಆಟ ಕೊಡ್ನಿ. ಸೌಂಡ್ ಆಪ್ರೇಟಿಂಗ್ ಏ ಅಣ್ಣ ಏನು ಮಾತಾಡ್ತಿರೋ?
ಆ
ಓಕೆ, thank you, ಧನ್ಯವಾದ ಅಣ್ಣ. ಈ ನಮ್ಮ ಹುಲಿನ ಹೊಳ್ಳಿ ಸೇಫ್ಟಿಯಾಗಿ ಅಲ್ಲೇ ಕಳಿಸ್ಬಿಡ್ರಿ. ಏ ತರುಣ್ ಬಾಯ್ಲೆ, ಏ ಪಚ್ಚಿ ಬಾಯ್ಲೆ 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 ಬಾಯ್ಲೆ. ನಿನ್ನ ಕಲೆಯನ್ನು ಮೆಚ್ಚಿ, ನಿನ್ನ ಡ್ಯಾನ್ಸ್ ಮೆಚ್ಚಿ ಬಸವಣ್ಣ ಮೇತ್ರಿ ಅವರು ನೂರ ಒಂದು ರೂಪಾಯಿ ಕಲಾಕಣೆ ಕೊಟ್ರ. ಅಪ್ಪನ ಕೈ ಕೊಡು. ಹಾಂ, ಅಪ್ಪಗೆ ಹೋಗಿ ಹೇಳ, ಪಪ್ಪ ಚಿಗಾವ್ ಕೊಟ್ಟು ಕಳ್ಸ್ಯಾಳ ಅಂತ ಹೇಳ. ಓಕೆ, thank you, ಧನ್ಯವಾದಗಳು.
ಅಕ್ಕ
ದುಡ್ಡೇನು ಮಾಡ್ತೀವೋ, ಸತ್ತಾಗ ನಾಲ್ಕು ಮಂದಿ ಬರ್ಬೇಕು, ಮಂದಿ ಗಳಸು ಮಂದಿ, ಗುಣ ಗಳಸು ಗುಣ.
ಅಣ್ಣ ಅಣ್ಣ ನಾ ಹೇಳಿದ ಜೀವನ ಮಾಡಕ್ ಕೇಳತ್ತೀನಿ ಅಣ್ಣ.
ಅಣ್ಣ ಜೀವನ ಮಾಡಾಕ ರೊಕ್ಕ ಕೆಟ್ಟಿರ್ಬೇಕು, ಕಟ್ಟಬೇಕು. ದುಡ್ಡ ಜೀವನ ಅಲ್ಲ, ಜೀವನ ಮಾಡಕ್ಕೋಸ್ಕರ ದುಡ್ಡು ಮಾಡ್ರಿ, ದುಡ್ಡು ಮಾಡಕ್ಕೋಸ್ಕರ ಜೀವನ ಮಾಡಬೇಡ್ರಿ. ನನ್ನ ಕೈಯ ನನ್ನ ಕೈಯಾಗ ರಾಂಗ್ ಮಾತಾಡಿ ಸಿಗಬೇಡ ನೀ.
ಏನಾದ್ರು ಅಣ್ಣ ಏನಾರ ಏನಾರ ಮಾಡು, ಮೊದಲು ನೀನು ದುಡ್ಡು ಮಾಡಂತ ಹೇಳಿ ನೀನು.
ಅಣ್ಣ ನಾ ಏನ್ ಹೇಳಿನಿ, ಏನಾರ ಮಾಡ, ಜೀವನದಾಗ ತಂದೆ ತಾಯಿಗೆ ಒಳ್ಳೆ ಮಗ ಆಗಿ ಬದುಕು ಅಟ್ಟ ಸಾಕು. ಬ್ಯಾರೆ ದಾರಿಗೆ ನೀವು ವಿಲನ್ ಆಗಿರುವಲ್ಲ.
ವಾವ್
ಆದ್ರ ನಮ್ಮ ಹೆಣ್ಮಕ್ಳು ಹಂಗಲ್ಲ, ಸಾಫ್ಟ್ ಮನಸ್ಸು.
ಆ
ಯಾವತ್ತಿದ್ರು ಮನಸ್ಸು ಒಳ್ಳೆ ಮನಸ್ಸು, ಒಳ್ಳೆ ನೋ ಮನಸ್ಸು ನೋಡಿ ಲವ್ ಮಾಡ್ತಾರ ಗೊತ್ತಾ?
ಆ
ಯಾರು ರೊಕ್ಕ ನೋಡಿ ಲವ್ ಮಾಡಂಗಿಲ್ಲ.
ಹೌದು, ಹುಡುಕ್ಯಾಡಿ ಭೂತ ಕನ್ನಡಿ ಹಾಕಿ ನೋಡ್ತಾರ ಅವ್ರ ಮನಸ್ಸು. ಇವ್ರು
ಕರೆಗೂ ಒಳ್ಳೆ ಮನ್ಸಿದ್ರ ಸಾಕತ್ತಾರ ನಮ್ಮ ಹುಡುಗಿಯರು.
ಎತ್ತೆತ್ಲಾಗ ಒಂದು ಹೆಚ್ಚಾಗ್ಬಿಡೈತನ ಈಗ.
ಏನದು?
ಯಾರ ಕನ್ಯೆ ಕೇಳಕ್ ಹೋದ್ರ ನೌಕರಿದಾರನ್ ಕೇಳ್ತಾರ ಈಗ.
ಏ ಹೌದ್ರಿ, ನೌಕರಿದವ್ರಿಗೆ ಮದ್ವೆ ಮಾಡ್ಕೋತೀವಿ ನಾವು.
ಅದಕ್ಕ ನಿಮ್ಮ ಸಂಬಂಧ ಒಂದು ಹಾಡು ಚಂದ ಆಗೈತಿ, ಎಲ್ಲ ರೆಡಿ ಆಗೈತಿ, ಶೂಟಿಂಗು ಮುಗ್ದೈತಿ, ಎಲ್ಲ ಮುಗ್ದೈತಿ, ಕೇಳಿರಿ ಈಗ ಆಲ್ರೆಡಿ.
ಯಾವ್ದದು? ಯಾವ್ದು?
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ದೊಡ್ಡ ಮನಿತನ ಇರಬೇಕಂತ, ಅಂತವನಿಗೆ ಹೆಣ್ಣ ಕೊಡ್ತಾರಂತ. ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲತವರಿಗೆ ನೌಕರಿ ಸಿಗಲಿಲ್ಲ.
ವಾವ್, ಈ ಸಾಂಗಾಗಿ ಕಾಯ್ತಾ ಇದ್ದೀವಿ, ಆದಷ್ಟು ಬೇಗನೆ ಬರಲಿ.
thank you.
ಈಗ ಅದಕ್ಕಿಂತ ಮುಂಚೆ
ಆ ತಾಯಂದ್ರಿಗೋಸ್ಕರ ಈ ಒಂದು ಗೀತೆ ತೆಗೆದುಕೊಂಡು ಬರತ್ತಾರ.
ಅದಕ್ಕಿಂತ ಮುಂಚೆ ಒಂದು ಮಿಮಿಕ್ರಿ ಕೇಳಿರು ನಮ್ಮ.
ಸಾವು ಅಂದ್ರೆ ಭಯ ಪಡೋದಕ್ಕೆ ಅಲಾಲ್ಗಳು ಟೋಪಿ ಹಾಗೆ ಕಳ್ಕಳಿ ತಿರುಗೋ ಕಂತ್ರಿ ಕಚ್ಚಿ ಗುಂಡ ರೌಡಿ ಅನ್ಕೊಂಡ್ರಿ ನೋಡೋಣ. ಮಧಕರಿ ವೀರ ಮಧಕರಿ. ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದಿನ ಪೊಲೀಸ್ ಸ್ಟೇಷನ್ಗೆ ಬಾಸು, ಪೋಸ್ಟ್ ಆಫೀಸ್ಗಲ್ಲ. Thank you, thank you so much.
Okay, ಧನ್ಯವಾದಗಳು ಅಣ್ಣಗಳು, ಭಾಳ ಎಂಜಾಯ್ ಮಾಡಿರಿ.